KPCL Karnataka Power Corporation Limited 2017 selected 2017ರಲ್ಲಿ notification ಆಗಿತ್ತು. ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗೆ ನೋಟಿಫಿಕೇಶನ್. ಮತ್ತೆ ಅದು ಹಗರಣ ನಡೆದಿತ್ತು. ಅದರಿಂದ ಕೋರ್ಟಿಂದ ಡಿಕ್ಲೇರ್ ಆಗಿತ್ತು, ರೀ ಎಕ್ಸಾಮ್ ಆಗಿಲ್ಲ. ಈ ವರ್ಷ 2024 ಫೆಬ್ರವರಿಲಿ ಎಕ್ಸಾಮ್ ಆಯಿತು, ರೀ ಎಕ್ಸಾಮ್ ಆಯಿತು. ಸುಮಾರು 8 ವರ್ಷ ಆಗಿದೆ. 8 ವರ್ಷದಿಂದ ಸ್ಟೂಡೆಂಟ್ಸು ಮತ್ತೆ ಯಾರು 2017 ಅಪ್ಲೈ ಮಾಡಿದಾರ ಅವರಿಗಷ್ಟೇ ಅವಕಾಶ ಇದ್ದಿದೆ ಎಕ್ಸಾಮ್ ಬರೆಯೋದಕ್ಕೆ. ಅವರೇ ವೆಯ್ಟ್ ಮಾಡಿ, ಇಷ್ಟು ಜನ ವೆಯ್ಟ್ ಮಾಡಿ ಎಕ್ಸಾಮ್ ಪ್ರಿಪೇರ್ ಆಗಿ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಿದ್ದಾರೆ. 622 ಜನ, 622 ಜನ AE ಮತ್ತೆ JE select ಆಗಿರೋರಿಗೆ ಫೈನಲ್ ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡ್ಬೇಕು ಅವರಿಗೆ. ಎಷ್ಟು ಟೈಮ್ ಬಂದಿದ್ದಾರೆ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ಬಂದು KPCL ಹತ್ರ ಪ್ರತಿ ಸತಿ ಪ್ರತಿ ಹಂತದಲ್ಲೂ ಬರ್ತಿದ್ದಾರೆ. ಆದ್ರೆ ರಿಸಲ್ಟ್ಸ್ ಬಿಟ್ಟು ಇವರಿಗೆ ಒಂದು ಆರ್ಡರ್ ಕಾಪಿ ಕೊಡೋದಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಡೈರೆಕ್ಟರ್ HR ಇದಾರಲ್ಲ, ಅವರಷ್ಟು ಡಿಲೇ ಬೇರೆ ಇನ್ಯಾರು ಇಲ್ಲ. ಅವ್ರು ನಾಗರಾಜು ಅಂತ ಹೇಳಿ ಅವ್ರು ನಿಜವಾಗ್ಲೂ KAS exam ಬರ್ಬಿಟ್ಟು ಪಾಸ್ ಆಗ್ಬಿಟ್ಟು ಬಂದಿದಾರಾ ಇಲ್ಲ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಬಂದಿದಾರಾ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇಷ್ಟು ಡಿಲೇ ಮಾಡ್ತಿದಾರೆ ಅಂತಂದ್ರೆ ಆ MD ಇದ್ದಾರೆ ಗೌರವ್ ಗುಪ್ತಾ ಸರ್, ಅವರು ತುಂಬಾ ರೆಸ್ಪಾನ್ಸ್ ಮಾಡಿ ಅವ್ರು ಪ್ರತಿ ಸತಿ ಹೋದಾಗ ಆದಷ್ಟು ಬೇಗ ಮುಗಿಸ್ಕೊಡ್ತೀವಿ ಅಂತಾನೆ ಇವರಿಗೆ ಡೈರೆಕ್ಟರ್ HRಗೆ ಲೆಟರ್ ಬರೀತಾರೆ.
ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ.
ಇವರು ಬೇಕಂತಾನೆ ಪರ್ಪಸ್ಲಿ ಡಿಲೇ ಮಾಡ್ತಿದ್ದಾರೆ. ಕೋರ್ಟ್ ವಿಚಾರ ಬಂತಂದ್ರೆ ಕೋರ್ಟ್ ಅಲ್ಲಿ ಯಾವುದೇ ರೀತಿ KPCL stay ಇಲ್ಲ, ಏನೂ ಇಲ್ಲ. ಯಾರೋ ಕೆಲವೊಂದು ಸ್ಟೂಡೆಂಟ್ಸ್ ಪ್ರತಿಯೊಂದು ರೆಕ್ರೂಟ್ಮೆಂಟ್ ಅಲ್ಲಿ ಸ್ಟೂಡೆಂಟ್ಸ್ ಕೋರ್ಟ್ ಹೋಗೋದು ಸಹಜ ಇದೆ. ಕೋರ್ಟ್ ಅಲ್ಲಿ ಇವ್ರ ಪರವಾಗಿ ಎಕ್ಸಾಮ್ಸ್ ಎಲ್ಲ ಕಂಡಕ್ಟ್ ಮಾಡಿ ಫೇರ್ ಅಂಡ್ ಫೇರ್ ರೆಕ್ರೂಟ್ಮೆಂಟ್ ಆಗಿದೆ, ಎಲ್ಲರೂ ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗಿರೋ ಹುಡುಗರು. ಆ KPCL order ಬಿಡಿ, ಆರ್ಡರ್ ಕಾಪಿ ಕೊಟ್ಟು ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ಆರ್ಡರ್ ಕಾಪಿ ಕೊಡೋದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡ್ತಿದ್ದಾರೆ. ಇದು ಇದೇ ರೀತಿ ಮಾಡಿದ್ರೆ ನಾವು CM ಸರ್ಗೆ ಲಾಸ್ಟ್ ಟೈಮ್ ಇದೇ ಒಂದು ವೀಕ್ ಮುಂಚೆ ಬಂದು ಅವರು ಇವ್ರಿಗೆ ಡೈರೆಕ್ಷನ್ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಫಸ್ಟ್ ನಾವು ಈ ಸ್ಟೂಡೆಂಟ್ಸ್ಗೆ ರಿಸಲ್ಟ್ಸ್ ಬಿಟ್ಟು ಈ ಡೈರೆಕ್ಟರ್ HR ಇದಾರಲ್ಲ KPCL, first ಇವ್ರನ್ನ ತೆಗಿಬೇಕು, ಸಸ್ಪೆಂಡ್ ಮಾಡ್ಬೇಕು. ಈ ತರದ ಅಧಿಕಾರಿಗಳು ಇದ್ದಾರೆ ಸಾವಿರಾರು ಜನ ಸ್ಟೂಡೆಂಟ್ಸ್ಗೆ ಈ 622 ಫ್ಯಾಮಿಲಿ ಕುಟುಂಬ 8 ವರ್ಷದಿಂದ ಕಾಯ್ತಾ ಇದ್ದಾರೆ ಇವರೆಲ್ಲ. ಇವರು ಪಾಪ ಏಜ್ ಕ್ರಾಸ್ ಆಗಿದೆ, ಬೇರೆ ಎಕ್ಸಾಮ್ಸ್ ಬರೆಯಕ್ ಬರಲ್ಲ ಒಂದು. ಮತ್ತೆ ಇವರು ಫ್ಯಾಮಿಲಿ ರಿಲೇಟಿವ್ಸ್ ಊರಲ್ಲಿ ಎಲ್ಲಾ ಕಡೆ ಹೇಳಿದ್ದಾರೆ ಇವರು, ಅಂದ್ರೆ ನಾನು ಸೆಲೆಕ್ಟ್ ಆಗಿದ್ದೀನಿ, ಆರ್ಡರ್ ಕಾಪಿ ತಗೊಂಡ್ರೆ ನಾನು ಕೆಲಸ ಮಾಡ್ತೀನಿ. ಎಲ್ಲರೂ ಒಂದು ಆಸೆ ಇಟ್ಕೊಂಡಿರ್ತಾರೆ, ಎಷ್ಟು ವರ್ಷ ಅಂತ ವೇಟ್ ಮಾಡ್ಬೇಕು. ಸುಮಾರು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ 10 ತಿಂಗಳಾಗಿದೆ. ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಈ ಒಂದು ರಿಸಲ್ಟ್ಸ್ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ. 10 ತಿಂಗಳಿಂದ ಇವರು ಇದೇ ರೀತಿ ಮಾಡ್ತಾ ಇದ್ರೆ ಸ್ಟೂಡೆಂಟ್ಸ್ ಅಲ್ಲಿ ಎಷ್ಟು ಜನ ಡಿಪ್ರೆಷನ್ ಹೋಗ್ತಿದ್ದಾರೆ. ಮತ್ತೆ ಫ್ಯಾಮಿಲಿ ಹೆಲ್ತ್ ಮತ್ತೆ ಸೋಷಿಯಲಿ ಎಕನಾಮಿಕಲಿ ಎಲ್ಲಾ ರೀತಿಯಿಂದ ಇವರಿಗೆ ತೊಂದರೆ ಆಗ್ತಿದೆ. ಆದಷ್ಟು ಬೇಗ ರಿಸಲ್ಟ್ ಈ ಒಂದು ವಾರದಲ್ಲಿ ಅವರಿಗೆ ಆರ್ಡರ್ ಪ್ರಾವಿಷನಲ್ ಲಿಸ್ಟ್ ಬಿಟ್ಟು ರಿಸಲ್ಟ್ ಬಿಡಿ ಅಂತ ಕೇಳ್ತಾರೆ.
ಯಾಕೆ ತಡ ಆಗ್ತಿದೆ ಸರ್? ಏನಾದ್ರು ಹೇಳಿದಾರಾ ಅಥವಾ ಆಮಿಷ ಏನಾದ್ರು ನೀಡಿದಾರಾ?
ಮೇಡಮ್, ಅವರಿಗೆ ಇದು ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗಿದ್ದಾರೆ. KPA exams conduct ಮಾಡಿದ್ರು. ಎಕ್ಸಾಮ್ಸ್ ಕಂಡಕ್ಟ್ ಮಾಡಿ ಪ್ರತಿಯೊಬ್ಬರು ಸ್ಕೋರ್ ಲಿಸ್ಟ್ ಬಿಟ್ಟಿದ್ದಾರೆ. ಸ್ಕೋರ್ ಲಿಸ್ಟ್ ಬಿಟ್ಟಾದ್ಮೇಲೆ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಅಕ್ರಮ ಮಾಡಕ್ ಬರಲ್ಲ. ಇವರೇ ಒಬ್ಬರಿಗೆ ಅಕ್ರಮ, ಇವರೇ KPCL ಅವರೇ ಬೇಕು ಅಂತ ಹೇಳಿ ಕನ್ನಡ ಒಂದು ಸಬ್ಜೆಕ್ಟ್ ಫೈಲ್ ಆಗಿದೆ ಅಂತ ಕ್ಯಾಂಡಿಡೇಟ್ಗೆ ಇವರು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೊಡ್ತಾರೆ. ಯಾವ ರೀತಿ ಕರಪ್ಷನ್ ಮಾಡೋದಕ್ಕೆ ಯೋಚನೆ ಮಾಡಿ. ಆ ಒಂದು ಕ್ಯಾಂಡಿಡೇಟ್ ಏನ್ ಮಾಡಿದ್ದಾರೆ, ಕನ್ನಡದಲ್ಲಿ ನಾನು ಮತ್ತೆ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ, ನನ್ಗೆ ಯಾಕೆ ಕರಿಬೇಕಾಗಿತ್ತು? ಅದು ಇವ್ರು ಮಾಡಿರೋ ಮಿಸ್ಟೇಕ್. ಇವರು ಯಾವಾಗ ಸ್ಕೋರ್ ಲಿಸ್ಟ್ ಬಿಟ್ಟಿದ್ದಾರೆ KEAದವರು, ಅಲ್ಲಿಂದ ಇವರಿಗೆ ಯಾವುದೇ ರೀತಿ ಅಕ್ರಮ ಮಾಡಕ್ ಬರಲ್ಲ. ಒಂದು ಕ್ಯಾಂಡಿಡೇಟ್ ಎಕ್ಸ್ಟ್ರಾ ಫಿಲ್ ಮಾಡೋಕ್ ಬರಲ್ಲ. ಯಾಕೆಂದ್ರೆ ಸ್ಟೂಡೆಂಟ್ಸ್ ಎಕ್ಸೆಲ್ ಶೀಟ್ ಅಲ್ಲಿ with score list category fill ಮಾಡಿದ್ರೆ ಫುಲ್ ಕಂಪ್ಲೀಟ್ ಒಂದು ಫೈನಲ್ ಲಿಸ್ಟ್ ಬಂದ್ಬಿಡುತ್ತೆ. ಅಕಾರ್ಡಿಂಗ್ ಟು that only ಅವ್ರು ಫಿಲ್ ಮಾಡಕ್ ಚಾನ್ಸ್ ಇರುತ್ತೆ. ಯಾಕೆಂದ್ರೆ ಒಂದು ಕ್ಯಾಂಡಿಡೇಟ್ ಫಿಲ್ ಮಾಡಕ್ ಬರಲ್ಲ, ಅದು ಒಂದು ಪ್ರಾಬ್ಲಮ್ ಇದೆ. ಯಾಕೆಂದ್ರೆ ನನಗೆ ಇದರಲ್ಲಿ ಈ ರಿಕ್ರೂಟ್ಮೆಂಟ್ ಅಲ್ಲಿ ಏನು ಸಿಗ್ತಾ ಇಲ್ವಲ್ಲ ಅನ್ನೋ ಉದ್ದೇಶನೂ ಅವ್ರಲ್ಲಿ ಇದೆ. ಅದಕ್ಕೆ ಇದು ತುಂಬಾ ಡಿಲೇ ಮಾಡ್ತಿದ್ದಾರೆ.
ಸೊ ಇದೊಂದೇ ಪರೀಕ್ಷೆ ಅಲ್ಲ ಸರ್, KPSC ನಲ್ಲಿ ಸಾಕಷ್ಟು ಎಡವಟ್ಟುಗಳು, ಲಾಸ್ಟ್ ಟೈಮು ಏನಾದ್ರು ಭಾಷಾಂತರದಲ್ಲೆಲ್ಲ ಪ್ರಾಬ್ಲಮ್ ಆಗಿತ್ತು, ಮತ್ತೆ ಇವಾಗ ಮರುಪರೀಕ್ಷೆಯಲ್ಲಿ ಪ್ರಾಬ್ಲಮ್ ಆಗಿದೆ.
ನಾನು ಭಾಷಾಂತರ ಲಾಸ್ಟ್ ಟೈಮ್ 57% ತುಂಬಾ ಮಿಸ್ಟೇಕ್ ಮಾಡಿ ನಿನ್ನೆ ಎಕ್ಸಾಮ್ ರೀ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು.
ಇದು ಮಾಡಿದಾಗ
ಸುಮಾರು ವಿಜಯನಗರ ಮತ್ತೆ ಕೋಲಾರ 4 ಸೆಂಟರ್ ಅಲ್ಲಿ 2 ಅವರ್ ಕ್ವಶನ್ ಪೇಪರ್ ಇದು ಆನ್ಸರ್ ಶೀಟ್ಸ್ ಅಂದ್ರೆ OMR sheets ಇರುತ್ತೆ. ಅದ್ರಲ್ಲಿ ಪ್ರತಿ ಕ್ಯಾಂಡಿಡೇಟ್ಸು ರಿಜಿಸ್ಟರ್ ನಂಬರ್ ಮೆನ್ಷನ್ ಮಾಡಿರ್ತಾರೆ. ಆದ್ರೆ ಈ ನಿನ್ನೆ ಎಕ್ಸಾಮ್ ನಡೀತಿರೋದ್ರಲ್ಲಿ ಮೆನ್ಷನ್ ಮಾಡಿಲ್ಲ. ಆದ್ರೆ KPSC ಅವರು ಎಷ್ಟು ಹೀನಾಯ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ, KPSC ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿ, ಒಂದು ಎಕ್ಸಾಮ್ಸ್ ಕರೆಕ್ಟ್ ಆಗಿ ನಡ್ಸಕ್ ಬರಲ್ಲ ಅಂತಂದ್ರೆ ಮತ್ತದು ಕಾನ್ಸ್ಟಿಟ್ಯೂಷನ್ ಬಾಡಿನ ಅದ್ರಲ್ಲಿ 16 ಜನ ಮೆಂಬರ್ಸ್ ಬೇಕಾ? 16 ಜನ ಮೆಂಬರ್ಸ್ಗೆ ಎಲ್ಲಿವರೆಗೂ ಕಾರು ಫೆಸಿಲಿಟೀಸು, ಅಷ್ಟು ದೊಡ್ಡ ಬಿಲ್ಡಿಂಗ್, AC buildings ಕೊಟ್ಟವರಿಗೆ ಒಂದು ಎಕ್ಸಾಮ್ಸ್ ರಿಕ್ರೂಟ್ಮೆಂಟ್ ಎಕ್ಸಾಮ್ ಕಂಡಕ್ಟ್ ಮಾಡಕ್ ಬರಲ್ಲ ಅಂತ ಲಕ್ಷಾಂತರ ವಿದ್ಯಾರ್ಥಿಗಳು ಪ್ರತಿ ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಲೈಬ್ರರಿ, ಮನೆ ಎಲ್ಲ ಬಿಟ್ಟು ಲೈಬ್ರರಿ ಕುತ್ಕೊಂಡು ಓದ್ತಾ ಇದ್ದಾರೆ. ಅವರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ. ಮತ್ತೆ ಅದೊಂದೇ ವಿಚಾರ ಅಂತಲ್ಲ, ಈ ಒಂದು ಎಕ್ಸಾಮ್ಸ್ ಅಲ್ಲಿ ನಿನ್ನೆ ಒಬ್ಬನ್ನ ಅರೆಸ್ಟ್ ಮಾಡಿದ್ದಾರೆ, ಗೋವಿಂದ ರಾಜು ಅಂತ ಹೇಳಿ. ಗೋವಿಂದ ರಾಜನ್ ಅರೆಸ್ಟ್ ಮಾಡಿದ್ದಾರೆ ವಿಜಯನಗರ ಪೊಲೀಸ್ ಸ್ಟೇಷನ್ ಇಂದ. ಆ ವ್ಯಕ್ತಿ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವ್ರದ್ದೊಂದು ಗ್ರೂಪ್ ಇದೆ ಅಂತ ಅನ್ಕೊಂಡ್ರೆ, ಆ ಗ್ರೂಪ್ ನ ಅವನು ಕ್ವಶನ್ ಪೇಪರ್ ಕೊಡೋದ್ರಿಂದ ಹಿಡಿದು ಮತ್ತೆ ಸ್ಕ್ಯಾಮ್ ಯಾವ ರೀತಿ ಅಂತಂದ್ರೆ, ಎಕ್ಸಾಮ್ ಅಲ್ಲಿ ಕ್ಯಾಂಡಿಡೇಟ್ ದುಡ್ಡಿಸ್ಕೊಂಡು ಏನ್ ಹೇಳ್ತಾರೆ ಅಂತಂದ್ರೆ 20ರಿಂದ 30 ಕ್ವಶನ್ಸ್ ಅಷ್ಟೇ ಅಟೆಂಡ್ ಮಾಡ್ಬಿಟ್ಟು ಬನ್ನಿ, ಮಿಕ್ಕಿದ್ದು ನಾವು ಬಿಲ್ ಮಾಡ್ಬಿಟ್ಟು ನಿಮಗೆ ಪಾಸ್ ಮಾಡಿಸ್ಕೊಂಡು ಕೊಡ್ತೀವಿ ಅನ್ನೋ ತರ ಹೋಗಿದ್ದಾರೆ. ಇಷ್ಟು ವಿಡಿಯೋ ಕಂಡು ವಿಜಯನಗರ ಸ್ಟೇಷನ್ ಅಲ್ಲಿ ಹೋಗೋ ಆ ವ್ಯಕ್ತಿ ಗೋವಿಂದರಾಜು ಅಂತ ಹೇಳಿ ಅವನ ಮೇಲೆ ಎನ್ಕ್ವೈರಿ ಮಾಡ್ಬಿಟ್ಟು ಅವನ ಜೊತೆ ಇನ್ನು ಯಾರ್ಯಾರು ಸಂಪರ್ಕ ಇದ್ದಾರೆ ಅವ್ರನ್ನೆಲ್ಲ ಪೊಲೀಸ್ ಒಂದು ಟೀಮ್ ಕಟ್ಕೊಂಡು ಅವ್ರನ್ನೆಲ್ಲ ಕ್ಯಾಚ್ ಮಾಡ್ತಿದ್ದಾರೆ.
ವಿಡಿಯೋ ಇದೆಯಾ ಸರ್? ಅಂದ್ರೆ ಒಂದ್ ರೀತಿ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಆಟ ಆಡ್ತಾ ಇದ್ದಾರೆ ಸರ್, ಅವ್ರ ಲಾಭಗಳಿಗೋಸ್ಕರ.
ಹೌದು, ಖಂಡಿತ ಇದು. ಯಾಕೆಂದ್ರೆ KPSC ಅವರು ಆಡ್ತಿದ್ದಾರೆ, ಮತ್ತೆ ಅಕ್ರಮ ಮಾಡೋದಕ್ಕೆ ಎಷ್ಟೋ ಕ್ಯಾಂಡಿಡೇಟ್ಸ್ ಆಲ್ರೆಡಿ ಜಾಬ್ ಅಲ್ಲಿ ಇರೋ ಅಂತವ್ರು, ಮತ್ತೆ ಕೆಲವೊಂದು ಟೀಮೇ ಇದ್ದಾರೆ ಸ್ಕ್ಯಾಮ್ ಮಾಡೋ ಅಂತ ವ್ಯಕ್ತಿಗಳು. ನಿಮಗೆ ಗೊತ್ತಿರ್ಬೇಕು, RD Patil ಮತ್ತೆ ಎಷ್ಟೊಂದ್ ಜನ ಇದ್ದಾರೆ ಕರ್ನಾಟಕದಲ್ಲಿ. ಸರ್ಕಾರ ಕೂಡ ತುಂಬಾ ಎಚ್ಚರಿಕೆಯಿಂದ ಹೇಳಿ KPSC ಇರ್ಬೋದು, KSP ಯಾವುದೇ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡೋದಕ್ಕೆ ಮುಂಚೆ ಒಂದು ಸ್ಟ್ರಿಕ್ಟ್ ಮೆಜರ್ ತಗೊಂಡು ಸ್ಟೂಡೆಂಟ್ಸ್ ಭವಿಷ್ಯ ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಇವ್ರು ಸ್ಟೂಡೆಂಟ್ಸ್ ನ ಅವ್ರ ಅಪ್ಪ ಅಮ್ಮ ನಂಬ್ಕೊಂಡು ಪ್ರತಿ ತಿಂಗಳು ದುಡ್ಡು ಹಾಕ್ತಾ ಇರ್ತಾರೆ. ಅವ್ರ ಅಪ್ಪ ಅಮ್ಮ ದುಡ್ಡಿಗೆ ದುಡ್ಡೆಲ್ಲ ಇವ್ರಿಗೆ ಸ್ಪೆಂಡ್ ಮಾಡ್ತಾ ಇದಾರೆ ಅಂತಂದ್ರೆ ಫ್ಯಾಮಿಲಿ ಗ್ರೋತ್ ಇರಲ್ಲ, ಪಾವರ್ಟಿ ಬಡತನ ಅನ್ನೋದು ಸೇಮ್ ಲೆವೆಲ್ ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ಟೂಡೆಂಟ್ಸ್ಗೆ ನಾನು ಹೇಳ್ತಾ ಇರೋದು, ಸ್ಟೂಡೆಂಟ್ಸ್ ಅನ್ಯಾಯ ಆಗ್ಬಾರ್ದು ಅಂತಂದ್ರೆ ಎಕ್ಸಾಮ್ಸ್ ಫೇರ್ ರಿಕ್ರೂಟ್ಮೆಂಟ್ ನಡಿಬೇಕು. ಅದ್ರ ಬಗ್ಗೆ ಖಂಡಿತ ಮಾಧ್ಯಮದವ್ರು ಎಲ್ಲಾರು ವಾಯ್ಸ್ ರೈಸ್ ಮಾಡಿ ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಂಡು, ಸರ್ಕಾರನು ಸ್ಟೂಡೆಂಟ್ಸ್ ಪರವಾಗಿ ನಿಂತ್ಕೊಂಡು ಏನಾದ್ರೂ ಒಂದು ಆಲ್ಟರ್ನೇಟಿವ್ ವೇ ತಗೊಂಡ್ಬಂದು ಸ್ಟ್ರಿಕ್ಟ್ ಮೆಜರ್ ತಗೊಂಡ್ಬಂದು ಎಕ್ಸಾಮ್ ಕಂಡಕ್ಟ್ ಮಾಡಿ.
ಮರುಪರೀಕ್ಷೆ ಆಗ್ಬೇಕು.
ಮತ್ತೊಮ್ಮೆ ಮರುಪರೀಕ್ಷೆ ಅಂತ ಹೇಳಿ ನೋಡಿ, ಪದೇ ಪದೇ ಮರುಪರೀಕ್ಷೆ ಕೇಳೋದಕ್ಕೂ ನಮಗೂ ಸಂಕೋಚ ಆಗುತ್ತೆ. ಯಾಕೆಂದ್ರೆ ನಾನು ಯಾಕೆ ಅಂತ ಹೇಳ್ತೀನಿ ಅಂತಂದ್ರೆ, ಒಬ್ಬ ಸ್ಟೂಡೆಂಟ್ಸ್ ಒಂದು ಎಕ್ಸಾಮ್ ಬರೆಯಕ್ ಹೋಗ್ಬೇಕಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಬೀದರಿಂದ ಬೆಂಗಳೂರು ಬಂದಿರ್ತಾರೆ ಪ್ರಿಪ್ರೇಷನ್ಗೆ ಅಂತ KAS exam. ಮತ್ತೆ ಬೀದರ್ ಪಕ್ಕ ಯಾವ್ದಾದ್ರು ಒಂದು ಡಿಸ್ಟಿಕ್ ಅಲ್ಲಿ ರಾಯಚೂರಲ್ಲಿ ಒಂದು ಸೆಂಟರ್ ಇರುತ್ತೆ ಅನ್ಕೊಳ್ಳಿ. ಬೆಂಗಳೂರಿಂದ ಒಂದು ರಾಯಚೂರ್ಗೆ ಹೋಗ್ಬಿಟ್ಟು ಎಕ್ಸಾಮ್ ಬರೆದು ವಾಪಸ್ ಬರೋದಕ್ಕೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 3,000 to 5,000 ತನಕ ಒಂದು ಸ್ಪೆಂಡ್ ಮಾಡ್ಬೇಕು ಅವ್ರು ಒಂದು ಎಕ್ಸಾಮ್ಸ್ ಬರೀಬೇಕಂತ. ಪ್ರತಿ ಸತಿ ಈ ಮರುಪರೀಕ್ಷೆ ಅನ್ನೋದಂತಲ್ಲ, ಮರುಪರೀಕ್ಷೆ ಆಗದೆ ಇರೋ ರೀತಿ ಪ್ರಿಕಾಷನ್ ತಗೋಬೇಕಾಗುತ್ತೆ KPSC. ಯಾಕೆಂದ್ರೆ ಲಕ್ಷಾಂತರ ವಿದ್ಯಾರ್ಥಿ ಟ್ರಾವೆಲ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದ್ರದ್ದು ಸ್ಟೂಡೆಂಟ್ಸ್ಗೆ ಇಲ್ಲಿ ಅನ್ಯಾಯ ಆಗೋದು. ಯಾಕೆಂದ್ರೆ ಮತ್ತೆ ಆರ್ಥಿಕ ಹೊರೆ ಯಾರಿಗೆ ಬೀಳುತ್ತೆ? ಸ್ಟೂಡೆಂಟ್ಸ್ಗೆ ಬೀಳುತ್ತೆ. ಅಲ್ಲಿ ಹೋಗ್ಬೇಕು, ಅಲ್ಲಿ PG lodge ಉಳ್ಕೊಬೇಕು, ಅದಕ್ಕೆ ಎಕ್ಸ್ಪೆಂಡಿಚರು, ಟ್ರಾವೆಲ್ ಎಕ್ಸ್ಪೆಂಡಿಚರು, ಮತ್ತೆ ಅಲ್ಲಿ ಹೋಗಿ ಎಕ್ಸಾಮ್ ಬರೀಬೇಕಂದ್ರೆ ಆ ಪೇಷನ್ಸ್ ಬೇಕಲ್ಲ ಮ್ಯಾಮ್. 2-2 ಅವರ್ಸ್ ಆ ಪೇಷನ್ಸ್ ಇಂದ ಎಕ್ಸಾಮ್ ಬರೆಯೋದು ಅಷ್ಟು ಈಸಿ ಇಲ್ಲ, ತುಂಬಾ ಕಷ್ಟ. ಹಂಗಾಗಿ ಪ್ರತಿಯೊಂದು ಎಕ್ಸಾಮ್ಸ್ ಒಂದ್ಸತಿ ಎಕ್ಸಾಮ್ ನಾವು ಮರುಪರೀಕ್ಷೆ ಕೇಳೋದಂತಲ್ಲ, ಅಲ್ಲಿ ಸುಮಾರು 15ರಿಂದ 20 ಕ್ವಶನ್ಸ್ ಕನ್ನಡ ಟ್ರಾನ್ಸ್ಲೇಷನ್. ಇವ್ರು ಯಾಕೆ ಕರ್ನಾಟಕ ಅಂತ ಅಂದ್ಮೇಲೆ ಕನ್ನಡ ಇಂದ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡ್ಲಿ, ಯಾಕೆ ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ಬೇಕು? ಯಾಕೆಂದ್ರೆ ಕನ್ನಡದ ಮಕ್ಳಿಗೆ ಅನ್ಯಾಯ ಆಗ್ಬಾರ್ದು. ಕನ್ನಡದಲ್ಲಿ ಮೆಜಾರಿಟಿ ಯಾರು ಎಕ್ಸಾಮ್ ಬರೀತಾರೆ ಮ್ಯಾಮ್? ಬಡವರು ಬರೀತಾರೆ, ಮತ್ತೆ ರೂರಲ್ ಬ್ಯಾಕ್ ಗ್ರೌಂಡ್ ಯಾರು ಇರ್ತಾರೆ ಅವರಷ್ಟೇ ಎಕ್ಸಾಮ್ ಬರೀತಾರೆ. ಎಲ್ಲರೂ ಬರೀತಾರಾ? ಸಾಹುಕಾರರು ಬರೀತಾರಾ? ಇಲ್ಲ ಮಿನಿಸ್ಟರ್ ಮಕ್ಕಳು ಬರೀತಾರಾ? ಬಿಸ್ನೆಸ್ ಮ್ಯಾನ್ ಮಕ್ಕಳು ಬರೀತಾರಾ? ಇಲ್ಲ. ಯಾರು ರೈತರ ಮಕ್ಳು ಇರ್ತಾರೆ, ಯಾರು ಕಾರ್ಮಿಕರು ಮಕ್ಕಳು ಇರ್ತಾರೆ, ಯಾರು ಬಡವರು ಇರ್ತಾರೆ, ಮಧ್ಯಮ ವರ್ಗದವ್ರು ಇರ್ತಾರೆ, ಅವರಷ್ಟೇ ಎಕ್ಸಾಮ್ ಬರೀತಾರೆ. Majority more than 70 to 80% ಯಾರು ಎಕ್ಸಾಮ್ ಬರೀತಾರೆ ಅಂದ್ರೆ ಕನ್ನಡದವ್ರು ಬರೀತಾರೆ. Only 20 to 30% English medium ಮಕ್ಕಳು ಎಕ್ಸಾಮ್ ಬರೀಬೋದು. ಇಲ್ಲಾಂದ್ರೆ ಮೆಜಾರಿಟಿ ಅವರೆಲ್ಲ ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ತಾರೆ ಅವರು. ಇಲ್ಲಾಂದ್ರೆ UPSC exam prepare ಆಗ್ತಾರೆ. ಕರ್ನಾಟಕದಲ್ಲಿ ಇದ್ದು ಕನ್ನಡ ಎಕ್ಸಾಮ್ ಬರೀತಾರೆ, ಮೋರ್ ದೆನ್ 70 to 80% ಕನ್ನಡದಲ್ಲಿ ಬರೀತಾರೆ. ಕನ್ನಡ ಇಂದ ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ, ಯಾಕೆ ಇಂಗ್ಲಿಷ್ ಇಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾರೆ? ಅದು ಕರ್ನಾಟಕ ಬೋರ್ಡ್ ಅಂತ ಇರೋದು, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳಿರೋದು. ಇಂಗ್ಲಿಷ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಏನಾದ್ರು ಇದೆಯಾ? ಇಲ್ವಲ್ಲ. ಕರ್ನಾಟಕ ಅಂದ್ಮೇಲೆ ಕನ್ನಡನೇ ಇಂಪಾರ್ಟೆಂಟ್, ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಡ್ಬೇಕು ಫಸ್ಟ್.
ಈಗ ಮತ್ತೆ ಎಡವಟ್ಟಾಗಿದೆ ಸರ್, ಭಾಷಾಂತರದಲ್ಲೂ ಆಗಿದೆ, OMR ಸಮಸ್ಯೆನೂ ಆಗಿದೆ. ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ವಿದ್ಯಾರ್ಥಿಗಳಿಗೆ ಅನ್ಯಾಯ?
ಮೇಡಮ್, ಫಸ್ಟ್ ಫೇರ್ ಅಂದ್ರೆ ಅದು ತನಿಖೆ ಆಗ್ಬೇಕು. ಫಾರ್ ಎಕ್ಸಾಂಪಲ್ ಕ್ವಶನ್ ಪೇಪರ್ ಏನಾದ್ರು ಲೀಕ್ ಆಗಿದ್ರೆ, ಮೇಜರ್ ಏನಾದ್ರು ಕರಪ್ಷನ್ ಆಗಿದ್ರೆ, ಕರಪ್ಷನ್ ಕ್ವಶನ್ ಪೇಪರ್ ಲೀಕ್ ಆಗಿದ್ರೆ 100% ರೀ ಎಕ್ಸಾಮ್ ಮಾಡ್ಬೇಕು ಅವ್ರು, ಓಕೆನಾ? ಬಟ್ ಅದು ರೀ ಎಕ್ಸಾಮ್ ಕೇಳೋದು ಅಂದ್ರೆ ಸ್ಟೂಡೆಂಟ್ಸ್ ಅದು ನಾನು ಹೇಳ್ತೀನಿ ಮತ್ತೆ ಸ್ಟೂಡೆಂಟ್ಸ್ಗೆ ರೀ ಎಕ್ಸಾಮ್ ಅಂತಂದ್ರೆ ಮತ್ತೆ ಎಕ್ಸಾಮ್ ಬರೀಬೇಕನ್ನೋದು ಬರ್ತಾರೆ. ಯಾಕೆಂದ್ರೆ ಆ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತಂದ್ರೆ ಫಸ್ಟ್ ಅದು ತನಿಖೆ ಆಗ್ಬೇಕು. ಯಾವ ರೀತಿ ಕ್ವಶನ್ ಪೇಪರ್ ತನಿಖೆ ಆಯ್ತು, ಸ್ಕ್ಯಾಮ್ ಲೀಕ್ ಆಗಿದೆ, ಯಾರ್ಯಾರಿಗೆ ಕ್ವಶನ್ ಪೇಪರ್ ಸಿಕ್ಕಿದೆ, ಮತ್ತೆ ಅವನ್ನೆಲ್ಲ ಫಸ್ಟ್ ಸ್ಟ್ರಿಕ್ಟ್ ಆಗ ಅವರಿಗೆ ಪನಿಷ್ಮೆಂಟ್ ಕೊಡ್ಬೇಕು. ಪನಿಷ್ಮೆಂಟ್ ಹೆಂಗೆ ಅಂದ್ರೆ ಸಿವಿಯರ್ ಪನಿಷ್ಮೆಂಟ್ ಇರ್ಬೇಕು. ಇನ್ನೊಂದ್ಸತಿ ಆ ವ್ಯಕ್ತಿ ನೋಡ್ಬಿಟ್ಟು, ಆ ಪನಿಷ್ಮೆಂಟ್ ನೋಡ್ಬಿಟ್ಟು ಇನ್ನೊಬ್ಬ ಬೇರೆ ಯಾರಾದ್ರೂ ಸ್ಕ್ಯಾಮ್ ಮಾಡ್ಬೇಕಂತಂದ್ರೆ ಎದುರ್ಬೇಕು. ಆ ರೀತಿ ಒಂದು ಬರ್ಬೇಕಂತ.